ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನಗೆ ಕಾಲಿಗೆ ಸಿಕ್ಕಾಪಟ್ಟೆ ನೋವಾಗಿರೋದ್ರಿಂದ, ಟೈಮ್ ಬೇರೆ ರಾತ್ರಿ ಆಗಿರೋದ್ರಿಂದ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ. ಸಂಜೆ ಆದಾಗೆ ಯಾವುದೇ ರೀತಿಯಾದಂತಹ ನೋವು ಕೀ ಎಲ್ಲ ಹೆಚ್ಚಿಗೆ ಆಗುತ್ತಲ್ವ, ಸೊ ಅದೇ ರೀತಿಯಾಗಿ ನನಗೂ ಕೂಡ ನೋವು ಜಾಸ್ತಿ ಆಗಿತ್ತು. ಸೊ ಹಾಗಾಗಿ ಅಮ್ಮ ಒಂದು ಔಷಧಿ ಹೇಳಿದರು, ತುಂಬ ಹಳೆಯ ಕಾಲದಂತಹ ಔಷಧಿ. ಅದಕ್ಕೆ ಒಂದು ಬಿಳಿ ಕಲ್ಲನ್ನು ತಗೊಳ್ಬೇಕು. ಇದು ಸಾಮಾನ್ಯವಾಗಿ ನೀರಲ್ಲಿ ಅಥವಾ ಹಳ್ಳದಲ್ಲಿ ಸಿಗುವಂತಹ ಬಿಳಿ ಕಲ್ಲು, ಫುಲ್ ಬಿಳಿಯಾಗಿರಬೇಕು, ಕೆಂಪು ರೀತಿಯಾಗಿರಬಾರ್ದು, ಫುಲ್ ಬಿಳಿಯಾಗಿರುವಂತಹ ಕಲ್ಲು. ಹಾಗೆ ಒಂದು ಸ್ವಲ್ಪ ಗ ಒಂದು ಗರಟೆಯನ್ನು, ಮೂರು ಕಣ್ಣಿರುವಂತಹ ಒಂದು ಗರಟೆಯನ್ನು ತೊಗೊಂಡಿದ್ದೀನಿ. ಈ ಕಲ್ಲನ್ನು ಏನು ಮಾಡಬೇಕು ಕೇಳಿದ್ರೆ, ಬೆಂಕಿಲಿಟ್ಟು ನಾವು ಸೀದಾ ಫುಲ್ ಕೆಂಪಗಾಗುವವರೆಗೂ ಕೂಡ ಅದನ್ನು ಬಿಸಿಯಾಗೋಕ್ಕೆ ಬಿಡಬೇಕು. ಅದೇ ರೀತಿ ಅದು ಬಿಸಿ ಆಗೋವರೆಗೂ ಈ ಗರಟೆ ಮೂರು ಕಣ್ಣುಗಳಿರ್ತಾವಲ್ಲ, ಈ ಕಣ್ಣುಗಳನ್ನು ನಾವು ಚೆನ್ನಾಗಿ ನೀಟಾಗಿ ತೆಕ್ಕೊಂಡ್ಬಿಡೋಣ. ರೀತಿಯಾಗಿ ಮೂರು ಕಣ್ಣುಗಳನ್ನು ಮಾಡ್ಕೋಬೇಕು. ಮೂರು ಕಣ್ಣುಗಳನ್ನು ಮಾಡಿದ ಮೇಲೆ ಸಿಂಪಲ್, ಆ ಕೆಂಡದಲ್ಲಿ ಹಾಕಿರುವಂತಹ, ಒಲೆಯಲ್ಲಿ ಹಾಕಿರುವಂತಹ ಕಲ್ಲು ನೋಡಿ ಈ ರೀತಿಯಾಗಿ ಇಷ್ಟು ಕೆಂಪಗಾಗಬೇಕು. ಕೆಂಪಗಾದ ಮೇಲೆ ಆ ಕಲ್ಲನ್ನು ಕೆಳಗೆ ಇಟ್ಟು ಮೇಲ್ಗಡೆ ಈ ಗರಟೆಯನ್ನು ಸರಿಯಾಗಿ ನೆಲದ ಮೇಲೆ ಕರೆಕ್ಟಾಗಿ ಕೂರಿಸ್ಬೇಕು. ಕೂರಿಸಿ ಈ ಮೂರು ಕಿಂಡಿಯಲ್ಲೂ ಕೂಡ ನೀರನ್ನು ಹಾಕಬೇಕು. ನೀರನ್ನು ಹಾಕಿದಾಗ ನಿಮ್ಗೆ ಕಾಣಿಸ್ತಿದೆ ಅಲ್ವಾ, ಹೊಗೆ ಬರ್ತಾ ಇದೆ ಅಲ್ಲ, ಆ ಹೊಗೆಯ ಮೇಲೆ ಈ ರೀತಿ ಕಾಲನ್ನು ಇಡಬೇಕು. ನೋವು ಮಾತ್ರ ತುಂಬ ಆಗತ್ತೆ, ಆದರೆ ಬೆಳಗ್ಗೆವರೆಗೂ ಕೂಡ ಆರಾಮವಾಗಿ ದಿನ ರಾತ್ರಿಯನ್ನು ಕಳಿಬೋದು ಅಂತ ಹೇಳಿ ನಮ್ಮಮ್ಮ ಹೇಳಿದ್ರು. ಯಾಕಂದರೆ ಈ ಸೆಳೆತ ಎಲ್ಲ ನೀಟಾಗಿ ತಗೊಳುತ್ತೆ. ಇದೇ ರೀತಿ ಮಾಡಿ ಅವರೆಲ್ಲ ತಮ್ಮ ಕಾಲು ನೋವು ಈ ಥರ ಎಲ್ಲವನ್ನು ಕಡಿಮೆ ಮಾಡ್ಕೋತಿದ್ರಂತೆ. ತುಂಬ ಹಳೆಯ ಕಾಲದ ಒಂದು ಔಷಧಿ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ಅಂತ ಹೇಳಲ್ಲ, ಬಟ್ ಈ ರೀತಿಯೂ ಕೂಡ ಮಾಡ್ತಿದ್ರು, ಈ ಥರದ್ದು ಔಷಧಿಗಳು ಇದ್ದವು ಅಂತ ಹೇಳಿ ಹೇಳೋಕ್ಕೆ ಹೊರಟೆ ನಾನು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರು, ಕಮೆಂಟು ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Bye bye, take care.